ಸಿದ್ದು ಆಪ್ತ ಮಂತ್ರಿಗಳ ವಿರುದ್ಧ ಡಿಕೆಶಿ ಪರಮಾಪ್ತ ಶಾಸಕ ಫೈರ್ ಆಗಿದ್ದಾರೆ. ಬಹಿರಂಗವಾಗಿ ಸಚಿವರನ್ನ ತರಾಟೆಗೆ ತೆಗೆದುಕೊಂಡ ಡಿಕೆಶಿ ಆಪ್ತ, ಇವರ ಯೋಗ್ಯತೆಗೆ ಒಬ್ಬ ಶಾಸಕನ ಆಪರೇಷನ್ ಮಾಡಲು ಸಾಧ್ಯವಿಲ್ಲ, ತಾಕತ್ತಿದ್ರೆ ಇವರಿಗೆ ಒಂದೇ ಒಂದು ಆಪರೇಷನ್ ಮಾಡಲು ಹೇಳಿ, ಎಲ್ಲಾ ಮಾಡಿಟ್ರೆ ಊಟ ಮಾಡೋ ವ್ಯಕ್ತಿಗಳು ಇವರು ಅಷ್ಟೇ.
ಖರೀದಿ ಇಲ್ಲ, ಅವ್ರಾಗ್ನೇ ಬಂದು ಸೇರಿಸ್ಕೊಳ್ಳ ಸೇರ್ಕೊಂತೀವಿ ಅಂದರೆ ಬೇಡ ಅನ್ನೋಕ್ಕಾಗ್ತದ? ಪಕ್ಷ ಸಂಘಟನೆ ಇಂಪಾರ್ಟೆಂಟ್ ನೋಡ್ರಿ. ಇಷ್ಟೇ ಉದಾಹರಣೆ ತಿಳ್ಕೊಳ್ರಿ. ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಸಂಪರ್ಕದಲ್ಲಿ ಹನ್ನೊಂದು ಜನ ಜೆ ಡಿ ಎಸ್ ಶಾಸಕರು ಸಪೋರ್ಟಿಗೆ ಬೆಂಬಲಕ್ಕಿದ್ದಾರೆ.
ಹ್ಮ್
ಅಂದ್ರೆ ಅರ್ಥ ಏನು? ನಮ್ಮ ಡಿ ಕೆ ಸಾಹೇಬ್ರಿಗೆ ಬೇಕಾಗಿರೋದು ಪಕ್ಷ ಸಂಘಟನೆ, ಮುಖ್ಯಮಂತ್ರಿ ಕುರ್ಚಿಗೋಸ್ಕರ ಅವ್ರು ಮಾಡ್ತಾ ಇಲ್ಲ.
ಹ್ಮ್
ಆದ್ರೂ ಬಿಟ್ಟು ಉಳ್ಕಿದಾರೆ ಏನು ಸಚಿವರು ಮಾತಾಡ್ತೀರ, ಅವ್ರಿಗೆ ಅಧಿಕಾರ ಬೇಕು. ಅವ್ರು ಯಾವ್ದಾರು ಇಂಥದ್ದೊಂದು ಆಪರೇಷನ್ ಮಾಡಿ ಕರ್ಕೊಂಬರಕ್ಕೆ ಕೇಳ್ರು ನಾಲ್ಕೈದು ಜನ ಜೆ ಡಿ ಎಸ್ನವ್ರು. ಅವೆಲ್ಲ ಮಾಡೋಕ್ಕಿಲ್ಲ, ಎಲ್ಲ ರೆಡಿ ಮಾಡಿ ತಂದಿಟ್ಮೇಲೆ ಊಟ ಮಾಡಕ್ಕೆ ರೆಡಿ, ನಾನು ರೆಡಿ, ನೀನು ರೆಡಿ.
ಹಾಂ. ಅಲ್ಲ, ಈಗ ವೇದಿಕೆ ಸಿದ್ಧ ಮಾಡಿ ಸಿದ್ಧ ಮಾಡ್ಕೊಂತೀಯಾರ ಅಂತ.
ಯಾವ ವೇದಿಕೆ?
ಈಗ ಹನ್ನೊಂದು ಜನ ಜೆ ಡಿ ಎಸ್ ಶಾಸಕರು ಕರ್ಕೊಂಬಂದ್ರಂದ್ರೆ,
ಏ ಬರಲಿ, ಸ್ವಾಗತ ಮಾಡೋಣ. ಯಾರು ಬಂದರೂ ಸ್ವಾಗತ ಮಾಡೋಣ. ಜೆ ಡಿ ಎಸ್ನವ್ರು ಬಂದರೂ ಕರ್ಕೊಂತೀವಿ, ಬಿ ಜೆ ಪಿಯವ್ರು ಬಂದರೂ ಕರ್ಕೊಂತೀವಿ. ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅಂದರೆ ಯಾರು ಬಂದರೂ ಕರ್ಕೊಂತೀವಿ.
ಅಲ್ಲ, ಎಸ್ಪೆಷಲಿ ಡಿ ಕೆ ಶಿವಕುಮಾರ್ ಹಿಂಗೆ ಕರ್ಕೊಂಬಂದು ನೆಕ್ಸ್ಟ್ ಫ್ಯೂಚರ್, ಯಾಕಂದ್ರೆ ಶಾಸಕಾಂಗ ಶಾಸಕರ ಅನುಮತಿ ಮೇಲೇ ಅದು ಸಿ ಎಂ ಸ್ಥಾನ ಡಿಸೈಡ್ ಆಗೋದು.
ನಾಯಕನ ಆಯ್ಕೆ.
ಹಾಂ.
ಅದು ಯಾವುದಿಲ್ಲ, ಹಂಗಾರು ಆಯ್ಕೆ ಮಾಡೋದಾದರೆ ಅವರು ಸಿ ಎಂ ಆಗ್ಬಿಡ್ತಾರೆ. ಅದು ಯಾವುದಿಲ್ಲ, ಹೈಕಮಾಂಡ್ ತೀರ್ಮಾನ ಅಂತಿಮ.
ಎಲ್ಲ ಆದ್ಮೇಲೆ ನಾನು ರೆಡಿ, ನೀನು ರೆಡಿ ಅನ್ನೋರಿವರು. ಸರ್ಕಾರ ಬಂದ್ರೆ ಮಂತ್ರಿ ಆಗ್ಬೇಕು, ಅಧಿಕಾರ ಅನುಭವಿಸಬೇಕು. ಇವರನ್ನ ನಂಬಿಕೊಂಡು ಒಬ್ಬನೇ ಒಬ್ಬ ಶಾಸಕನು ಬರೋದಿಲ್ಲ. ಸಿದ್ದು ಆಪ್ತ ಸಚಿವರ ವಿರುದ್ಧ ಶಾಸಕ ಬಸವರಾಜ್ ಶಿವಗಂಗಾ ಕಿಡಿಕಾರಿದ್ದಾರೆ. ಸಿದ್ದು ಆಪ್ತ ಮಂತ್ರಿಗಳ ವಿರುದ್ಧ ಡಿಕೆಶಿ ಪರಮಾಪ್ತ ಶಾಸಕ ಶಿವಗಂಗಾ ಕಿಡಿಕಾರಿದ್ದಾರೆ. ಬಹಿರಂಗವಾಗಿ ಸಚಿವರನ್ನ ತರಾಟೆಗೆ ತೆಗೆದುಕೊಂಡ ಬಸವರಾಜ್ ಶಿವಗಂಗಾ, ಇನ್ನು ಇವರ ಯೋಗ್ಯತೆಗೆ ಒಬ್ಬ ಶಾಸಕನ ಆಪರೇಷನ್ ಮಾಡಲು ಸಾಧ್ಯವಿಲ್ಲ, ತಾಕತ್ತಿದ್ರೆ ಇವರಿಗೆ ಒಂದೇ ಒಂದು ಆಪರೇಷನ್ ಮಾಡಲು ಹೇಳಿ, ಎಲ್ಲಾ ಮಾಡಿಟ್ರೆ ಊಟ ಮಾಡೋ ವ್ಯಕ್ತಿಗಳು ಇವರು, ಎಲ್ಲ ಆದ್ಮೇಲೆ ನಾನು ರೆಡಿ ನೀನು ರೆಡಿ ಅನ್ನೋರು ಇವರು. ಸರ್ಕಾರ ಬಂದ್ರೆ ಮಂತ್ರಿ ಆಗ್ಬೇಕು, ಅಧಿಕಾರ ಅನುಭವಿಸಬೇಕು ಎನ್ನುವರು ಇವರು. ಇವರನ್ನ ನಂಬಿಕೊಂಡು ಒಬ್ಬನೇ ಒಬ್ಬ ಶಾಸಕನು ಬರುವುದಿಲ್ಲ. ಸಿದ್ದು ಆಪ್ತ ಸಚಿವರ ವಿರುದ್ಧ ಶಾಸಕ ಬಸವರಾಜ ಶಿವಗಂಗಾ ಕಿಡಿಕಾರಿದ್ದು, ಸಿದ್ದು ಆಪ್ತ ಮಂತ್ರಿಗಳ ವಿರುದ್ಧ ಡಿಕೆಶಿ ಪರಮಾಪ್ತ ಶಾಸಕ ಫೈರ್ ಆಗಿದ್ದಾರೆ. ಸಿದ್ದು ಆಪ್ತರು ಸಿಂಪ್ಲಿ ವೇಸ್ಟ್ ಎಂದಿದ್ದಾರೆ. ಡಿಕೆಶಿ ಆಪ್ತ ಫೈಟ್ ನಡೆಸಿದ್ದಾರೆ. ಸಿದ್ದು ಬಣದ ವಿರುದ್ಧ ವಾಗ್ದಾಳಿ ನಡೆಸಿದ ಬಸವರಾಜ್ ಶಿವಗಂಗಾ, ಆ ಕುರ್ಚಿ ಖಾಲಿ ಆಗುತ್ತಿದ್ದಂತೆ ಕ್ಲೇಮ್ ಮಾಡ್ತೀವಿ, ಡಿಕೆಶಿ ಪರವಾಗಿ ಬ್ಯಾಟ್ ಬೀಸಿದ ಚನ್ನಗಿರಿ ಶಾಸಕ.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸಾಕಷ್ಟು ಕಷ್ಟಪಟ್ಟಿದ್ದು, ಪಕ್ಷಕ್ಕಾಗಿ ಸಾಕಷ್ಟು ದುಡಿದಿದ್ದಾರೆ. ಅದಕ್ಕೆ ಪ್ರತಿಫಲ ಇದ್ದೇ ಇದೆ. ಇದೇ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಎಂದು ಡಿಕೆಶಿ ಆಪ್ತ ಬಳಗದ ಚನ್ನಗಿರಿ ಶಾಸಕ ಶಿವಗಂಗಾ ವಿ ಬಸವರಾಜ್ ಮತ್ತೆ ಡಿಕೆಶಿ ಪರ ಬ್ಯಾಟ್ ಬೀಸಿದ್ದಾರೆ. ನಗರದಲ್ಲಿ ಮಾತನಾಡಿದ ಅವರು, ಡಿಕೆ ಶಿವಕುಮಾರ್ ಅವರು ಇದೇ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿಯೇ ಆಗ್ತಾರೆ. ಕೆಪಿಸಿಸಿ ಅಧ್ಯಕ್ಷರಾದ ಅವರು ವಾಸ್ತವವಾಗಿ ಐದು ವರ್ಷ ಮುಖ್ಯಮಂತ್ರಿ ಆಗಬೇಕಿತ್ತು. ಇನ್ನು ಶಾಸಕ ಹೇಳಿದ್ದೇನು ಹಾಗಾದ್ರೆ? ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರ ಗೆಲ್ಲಿಸಿದ್ದೇ ಡಿಕೆ ಶಿವಕುಮಾರ್ ಎಂದಿದ್ದಾರೆ. ಕಳೆದ ಬೈ ಎಲೆಕ್ಷನ್ನಲ್ಲಿ ಚನ್ನಪಟ್ಟಣ ಆಗಿರ್ಬೋದು, ಸಂಡೂರು ಆಗಿರ್ಬೋದು, ಶಿಗ್ಗಾಂವಿ ಆಗಿರ್ಬೋದು, ಮೂರು ಕ್ಷೇತ್ರದಲ್ಲಿ ಗೆಲ್ಲಿಸಿದ್ದೇ ಡಿಕೆ ಶಿವಕುಮಾರ್ ಅವರು. ಪಕ್ಷದ ಪರ ಭಾರಿ ದುಡಿದಿದ್ದಾರೆ. ಈ ವಿಷಯವನ್ನು ಕಾಂಗ್ರೆಸ್ ಹೈಕಮಾಂಡ್ ಗಮನಿಸುತ್ತಿದೆ. ಕಷ್ಟಪಟ್ಟಿದ್ದಕ್ಕೆ ಡಿಕೆ ಶಿವಕುಮಾರ್ ಅವರಿಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಡಿಕೆಶಿ ವಾಸ್ತವವಾಗಿ ಐದು ವರ್ಷ ಮುಖ್ಯಮಂತ್ರಿ ಆಗಬೇಕಿತ್ತು. ಈಗ ಕೆಲ ವಿದ್ಯಮಾನದಿಂದ ಸಿದ್ದು ಮುಖ್ಯಮಂತ್ರಿಯಾಗಿದ್ದಾರೆ. ಸಿಎಂ ಸ್ಥಾನ ಖಾಲಿಯಾಗುತ್ತಿದ್ದಂತೆ ಡಿಕೆಶಿ ಅವರಿಂದ ಹಕ್ಕು ಮಂಡನೆಯಾಗಲಿದೆ. ಇದೇ ಅವಧಿಯಲ್ಲಿ ಡಿಕೆಶಿ ಸಿಎಂ ಆಗಿಯೇ ಆಗ್ತಾರೆ ಎಂದು ಚನ್ನಗಿರಿ ಶಾಸಕ ಬಸವರಾಜ್ ಶಿವಗಂಗಾ ಕಿಡಿಕಾರಿದ್ದಾರೆ. ಸಿದ್ದು ಆಪ್ತ ಮಂತ್ರಿಗಳ ವಿರುದ್ಧ ಡಿಕೆಶಿ ಪರಮಾಪ್ತ ಶಾಸಕ ಫೈಟ್ ನಡೆಸಿದ್ದು, ಬಹಿರಂಗವಾಗಿ ಸಚಿವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇವರ ಯೋಗ್ಯತೆಗೆ ಒಬ್ಬ ಶಾಸಕನ ಆಪರೇಷನ್ ಮಾಡಲು ಸಾಧ್ಯವಿಲ್ಲ. ತಾಕತ್ತಿದ್ರೆ ಇವರಿಗೆ ಒಂದೇ ಒಂದು ಆಪರೇಷನ್ ಮಾಡಲು ಹೇಳಿ. ಎಲ್ಲ ಮಾಡಿಟ್ರೆ ಊಟ ಮಾಡೋ ವ್ಯಕ್ತಿಗಳು ಇವರು. ಎಲ್ಲ ಆದ್ಮೇಲೆ ನಾನು ರೆಡಿ, ನೀನು ರೆಡಿ ಅನ್ನೋರು ಇವರು. ಇವರಿಗೆ ಕೇವಲ ಸಚಿವ ಹಾಗೂ ಶಾಸಕ ಸ್ಥಾನ ಅಷ್ಟೇ ಬೇಕು, ಪಕ್ಷಕ್ಕಾಗಿ ದುಡಿಯೋದು ಬೇಕಾಗಿಲ್ಲ. ಸರ್ಕಾರ ಬಂದ್ರೆ ಮಂತ್ರಿ ಆಗಬೇಕು, ಅಧಿಕಾರ ಅನುಭವಿಸಬೇಕು. ಇವರನ್ನ ನಂಬಿಕೊಂಡು ಒಬ್ಬನೇ ಒಬ್ಬ ಶಾಸಕನು ಬರುವುದಿಲ್ಲ. ಸಿದ್ದು ಆಪ್ತ ಸಚಿವರ ವಿರುದ್ಧ ಶಾಸಕ ಬಸವರಾಜ್ ಶಿವಗಂಗಾ ಕಿಡಿಕಾರಿದ್ದಾರೆ.